ಮಾಡ್ಕೊಳ್ಳೋದೇನೆಂದ್ರೆ ಈ ಮುದುಗೇರೆ ಗ್ರಾಮದಲ್ಲಿ ಎಲ್ರು ದಲಿತರಿರೋದು ಅಂದ್ರೆ ಕೆಲವರು ಹೇಳ್ತಾರೆ ಇಲ್ಲಿ ಕಾನೂನು ತಪ್ಪಿ ನಡೀತಾರೆ ಕಾನೂನಿಗೆ ಬೆಲೆ ಕೊಡ್ತಾ ಇಲ್ಲ ಅನ್ನೋ ಒಂದು ಸಮಸ್ಯೆಯಿಂದಾನೆ ಸುಮಾರು ಮೂವತ್ತು ವರ್ಷಗಳಿಂದ ನಾವು ಇದನ್ನ ತಡೆ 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 ಮಾಡ್ಕೊಂಡು ಬರ್ತಾ ಇದ್ರು ಈ ಮೂವತ್ತು ವರ್ಷದಿಂದ ನಾವು ಕೇಳಿದ್ದು ಇದೇ ಮಾತನ್ನು ಬಿಟ್ರೆ ಬೇರೆ ಏನೂ ಇಲ್ಲ ಇಲ್ಲಿ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ಳೋ ರೀತಿ ಬರ್ತಾರೆ ಹುಡುಗರು ಮಹಿಳೆಯರು ಎಲ್ರು ಅಂತ ದಯವಿಟ್ಟು ಇದನ್ನ ನಾವು ಮುದುಗರೆ ಗ್ರಾಮಸ್ಥರು ಈ ಮಾತನ್ನ ಅವ್ರಿಗೆ ಉಳಿಸ್ಕೊಳ್ಬೇಕು ಎಲ್ರು ನಾವು ಗವ ಕಾನೂನು ಬದ್ಧವಾಗಿ ಯಾವುದೇ ವಿಷಯವಾಗಿ ಕಾನೂನು ಬದ್ಧವಾಗಿ ನಾವು ನಡ್ಕೊಳ್ತೀವಿ ಅನ್ನೋ ನನ್ನ ಮನವಿ ಮೇರೆಗೆ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ ಯಾವತ್ತು ಕಾನೂನನ್ನ ಕೈಗೆತ್ಕೋಬಾರ್ದು ಎಲ್ರು ಕಾನೂನನ್ನ ಗೌರವ ಗೌರವದಿಂದ ನೋಡ್ಕೋಬೇಕು ಸುಮಾರು ಮೂವತ್ತ್ ಮೂರು ಅಂದ್ರೆ ತೊಂಬತ್ ಮೂರರಿಂದ ಇಲ್ಲಿ ತನಕ ಮೂವತ್ತ್ ಮೂರು ವರ್ಷ ಆಗಿದೆ ನಮ್ಮ ಹೋರಾಟ ಅಂದ್ರೆ ನಿಲ್ಲ ಇದು ತೊಂಬತ್ ಮೂರರಿಂದ ಯಾವಾಗ ಮುದುಗೆರೆ ಮಜರ ಗಡ್ಡೂರು ಅಂತ ನೋಟಿಫಿಕೇಶನ್ ಬಂದು ಅದನ್ನ ಗಡ್ಡೂರಲ್ಲಿ ಓಪನ್ ಮಾಡಿದ್ರು ಆವಾಗಿಂದ ನಾವು ಎಲ್ಲಾ ಇಲಾಖಾ ಅಧಿಕಾರಿಗಳ ಹತ್ರನು ಡಿ ಸಿ ಹತ್ರನು ಸಿಇ ಹತ್ರನು ಮತ್ತೆ ಪಂಚಾಯತ್ ರಾಜ್ಯ ಮಿನಿಸ್ಟ್ರ ಮಿನಿಸ್ಟರ್ ಹತ್ರನು ನಮ್ಮ ಆಲಂಗೂರು ಶ್ರೀನಿವಾಸ್ ಅವರ ಹತ್ರನು ನಮ್ಮ ತಾಲೂಕಲ್ಲಿರತಕ್ಕ ಎಲ್ಲಾ ದಲಿತ ಮುಖಂಡರ ಹತ್ರನು ಕೂಡ ನಾವು ಒಂದು ಮನವಿಯನ್ನ ಕೊಟ್ಟು ಅವ್ರ ಮುಖಾಂತರ ನಾವು ಅವರ ಒಂದು ಅವರ ಒಂದು ಅಹ್ವಾಲನ್ನ ಸ್ವೀಕರಿಸಿ ಅವರು ಕೊಟ್ಟಿರ್ತಕ್ಕಂತ ಒಂದು ಮನರಾಣುಗಳ ಮೂಲಕ ನಾವು ಎಲ್ಲಾ ತಾಲೂಕು ಮತ್ತೆ ಜಿಲ್ಲಾ ಪಂಚಾಯತ್ ಮತ್ತೆ ಡಿ ಸಿ ಅವ್ರ ಹತ್ರ ಹೋಗಿ ಮನವಿ ಮಾಡಿದ್ದಕ್ಕೆ ಇದು ಮುದುಗೇರೆ ಮಜರ ಗಡ್ಡೂರು ಗ್ರಾಮ ಅಂತ ಇದೆ ಆದ್ರೆ ಮುದಿಗೆರೆ ಮಜರ ಗಡ್ಡೂರನ ಗ್ರಾಮ ಅದು ಅದು ರವೀನ ಗ್ರಾಮ ಅಲ್ಲ ಮುದುಗೇರ ಮುದುಗೇರೆ ಗ್ರಾಮ ಬಂದು ರವೀನ ಗ್ರಾಮ ಆದ್ರಿಂದ ಇದು ಮುದಿಗೆರೆ ಮಜರ ಗಡ್ಡೂರ್ ಅನ್ನೋದು ಗ್ರಾಮ ಇದೆ ಅದು ಮುದಿಗೆ ಸೇರ್ಕೊಂಡಿರೋದ್ರಿಂದ ಇದು ರವೀನ ಗ್ರಾಮ ಇಲ್ಲ ಆದ್ರಿಂದ ಇದು ಮುದುಗೇರ ಮಜರ ಗಡ್ಡೂರು ಗ್ರಾಮ ಪಂಚಾಯತಿ ಕಾರ್ಯಕಲಾಪಗಳನ್ನ ಮುದಿಗೆರೆ ಗ್ರಾಮದಲ್ಲಿ ನಡೆಸಬೇಕು ಅಂತ ಡಿ ಸಿ ನಮಗೆ ಆರ್ಡರ್ ಕೊಟ್ಟರು ಅದ್ರ ಪ್ರಕಾರ ನಮ್ಮ ಒ ಆರ್ಡರ್ ಕೊಟ್ಟರು ಅದರ ಪ್ರಕಾರ ನಮ್ಮ ನಮ್ಮ ಡೆವಲಪ್ಮೆಂಟ್ ಆಫೀಸರ್ ಅಂದ್ರೆ ಅವಾಗ ಒ ಅಂತಿದ್ರು ಬ್ಲಾಕ್ ಡೆವಲಪ್ಮೆಂಟ್ ಆಫೀಸರ್ ಅವರನ್ನ ಅದು ಆರ್ಡರ್ ಕೊಟ್ಟರು ಯಾವಾಗ ಈ ಆರ್ಡರ್ ನಮ್ಮ ಕೈಗೆ ಬಂತೋ ನೇನು ಮಾರನೇ ದಿನ ನಾವು ಇದೆಲ್ಲ ಮಾಡಿ ಅಧಿಕಾರಿಗಳ ಮನವಿ ಮಾಡಿಕೊಂಡು ಸರ್ ಈ ತರ ಇದೆ ಹೆಂಗ್ ಅಂತ ಅವ್ರು ಆಯ್ತಪ್ಪ ಮಾತಾಡಿ ನಾಳೆ ಶಿಫ್ಟ್ ಮಾಡೋಣ ಅಂತ ಒಂದು ಲಾಸ್ಟ್ ಮೂಮೆಂಟ್ ಬಂದಾಗ ಅವತ್ತು ನಮಗೆ ಒಂದು ಆಘಾತ ಎದುರಾಗಿತ್ತು ಅದೇನಂದ್ರೆ ನಮ್ಮ ಪಂಚಾಯತಿ ಸೆಕ್ರೆಟರಿ ಆದ ರಾಮಯ್ಯ ಅಂತ ಅವ್ರನ್ನ ಅಡ್ಮಿಟ್ ಮಾಡಿಬಿಟ್ಟು ಇವ್ರು ಹೈಕೋರ್ಟ್ ಅಲ್ಲಿ ಸೇಗ್ ಹೋದ್ರು ಅಂದ್ರೆ ನಾವು ಆ ಕಾಲಕ್ಕೆ ಅಂತ ಹೈಕೋರ್ಟ್ ಮೆಟ್ಲು ಕಾನೂನೇ ನಾವು ನೋಡ್ತಾ ಇರ್ಲಿಲ್ಲ ಆವಾಗ ನಾವು ಕಾನೂನು ಹೋರಾಟ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅದರಿಂದ ಹಂಗು ನಾವು ಹೆಂಗ್ ಯಾವತರ ಕಾನೂನ್ಗೆ ಸಲಹೆ ಬೇಕು ಅವೆಲ್ಲ ಕೇಳ್ಕೊ ಆ ಈಗ ಕೆಮರಾಂಡ್ ಕೊಟ್ಟು ಕಾನೂನು ಸಲಹೆಗಳನ್ನ ಕೇಳ್ತಾ ನಮ್ಮ ಹೋರಾಟವನ್ನು ಮುಂದುವರ್ಸ ಬಂದ್ವಿ ಇದ್ರ ಬಗ್ಗೆ ನಾವು ಇನ್ನು ನಮ್ಮ ರಾಜ್ಯಪಾಲಕ್ ಹಾಕಿದ್ವಿ ಮನವಿ ಮಾಡಿದ್ವಿ ಅವರನ್ನು ನಮ್ಗೆ ಒಂದು ಅನುಕೂಲ ಮಾಡಿ ಅಂತ ಹೇಳಿದ್ರು ಅದು ಬಿಟ್ಟು ನಾವು ರಾಷ್ಟ್ರಪತಿ ಕೂಡ ಹಾಕಿದ್ವಿ ಅದು ಕೂಡ ನಮಗೆ ಏನೋ ಒಂದು ನೋಡಿ ಮನವಿ ಬಂದಿತ್ತು ಕೂಡ ನಾವು ನಮ್ಮ ಅಧಿಕಾರಿಗಳು ಏನೋ ಒಂದು ತರ ನಾ ಅಧಿಕಾರಿ ಇಲ್ಲ ಅಧಿಕಾರಿ ನಮ್ಮ ಹತ್ರ ಇರ್ತಾರೆ ಆದ್ರೆ ಬೇರೆ ಅವರು ಒಂದು ಮಾತು ಕೇಳ್ಬಿಟ್ಟು ಅವರು ಬೇ ಬೀಳ್ತಾರೆ ಇಲ್ಲಿ ಏನಿದೆ ಏನು ಇಲ್ಲ ಇಲ್ಲಿ ಏನು ಇಲ್ಲ ಇಲ್ಲಿ ಭಯ ಜಾಗನೂ ಅಲ್ಲ ಭಯ ಪಡ ರೀತಿನೂ ಸೃಷ್ಟಿ ಇಲ್ಲ ಏನೋ ಒಂದು ಅವ್ರು ಬೇ ಬಿಡ್ಸ್ಬಿಡೋದನ್ನ ಅವ್ರಿಗೆ ನಾಡ ಹಂಗ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಜಾಸ್ತಿ ಅಧಿಕಾರಿಗಳನ್ನ ಅಧಿಕಾರಿಗಳನ್ನ ತಡೆ ಮಾಡೋದು ಆ ರೀತಿಯಲ್ಲಿ ನಮ್ಮ ಇವರು ವರ್ತನೆ ಮಾಡ್ತಾರೆ ಆದ್ರಿಂದ ದಯವಿಟ್ಟು ಇಲ್ಲಿ ಏನು ತೊಂದರೆಗಳಾಗಲ್ಲ ನಿಮ್ ಯಾರೋ ಒಂದೇ ಒಂದು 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 ಪಾಯಿಂಟ್ ಅಷ್ಟು ನಿಮ್ಮನ್ನ ಆ ಆಗಲಿ ಅದ ಮಾತಾಡೋರಾಗ್ಲಿ ಕಾನೂನು ಏನಿದ್ರೆ ಅದು ಹೋಗ್ತಾರೆ ದಯವಿಟ್ಟು ಇಷ್ಟು ದಿನ ಹೋರಾಡಿದ್ದಕ್ಕೆ ನಮ್ಮ ಮೆಕಾನಿಕ್ ಶ್ರೀನಿವಾಸ್ ಅವರು ನಮ್ಮ ವಿಜಯನ್ ಅವರು ಮತ್ತೆ ನಮ್ಮ ಸತೀಶ್ ಅವರು ನಮ್ಮ ಬಾಳಣ್ಣವರು ಮಬಿ ಇವ್ರು ಎಲ್ಲರೂ ಏನ ಅಲ ಎಲ್ಲಾ ಎಲ್ಲಾ ಸಂಘಟ ಸಂಘ ಸಮಸ್ಯೆಗಳು ಕೂಡ ನಮಗೆ ನಮ್ಮ ಈ ಊರಾಡಕ್ಕೆ ಒಂದು ಸಾಥ್ ಕೊಡ್ಬೇಕು ಅಂದಿದ್ದಕ್ಕೆ ಎಲ್ಲರೂ ಸಹಕಾರ ಕೊಟ್ರು ಎಲ್ರು ಸಹಕಾರ ಕೊಟ್ಟಿ ನಾವು ಒಂದು ಕರಪತ್ರವನ್ನು ಬಿಡುಗಡೆ ಮಾಡಿದ್ವಿ ಆ ಕರಪತ್ರ ಮೂಲಕ ನಾವು ಒಂದು ಹತ್ರ ಮನವಿ ಮಾಡ್ಕೊಂಡ್ವಿ ಅದು ಬರಲ್ಲ ಸ್ವಾಮಿ ಅಂತ ಹೇಳಿದ್ರು ಸಾಹೇಬ್ರು ಆದ್ರೆ ನೋಡಿ ಸ್ವಾಮಿ ಏನೋ ನಮ್ಮ ಕಷ್ಟ ಕೇಳ್ಕೊಳ್ತಾ ಇದ್ವಿ ಅಂತ ನಮ್ಮ ಇಒ ಸಾಹೇಬ್ರಿಗೆ ಹೇಳಿದ್ವಿ ಅವರು ಆಯ್ತು ನಿಮ್ಮ ಹೋರಾಟ ಏನಿದ್ರೆ ಮುಂದುವರೆ ಮುಂದುವರ್ಸಿ ಕಾನೂನು ಇದ್ರೆ ಏನೋ ಏನ ಏನಿದ್ರೆ ಅದು ಮಾಡಣ ಅಂತ ಅದಕ್ಕೆ ಎಲ್ಲರೂ ಸಾಥ್ ಕೊಟ್ಟು ಈ ಹೊತ್ತಿಗೆ ಹದಿನೆಂಟು ದಿನ ಆಗಿದೆ ಈ ಹದಿನೆಂಟು ದಿನದಲ್ಲಿ ನಾವು ಹೊಸ ಸ್ವಾತಂತ್ರ್ಯವನ್ನ ಪಡೆದಿದ್ದೆ ಈ ಮುದಿಗೇರಿ ಗ್ರಾಮಕ್ಕೆ ಈ ಮುದಿಗೇರಿ ಗ್ರಾಮಕ್ಕೆ ನಾವು ನಲವತ್ತೇಳರ ಸ್ವತಂತ್ರ ಅಲ್ಲ ಇದು ಹೊಸ ಸ್ವಾತಂತ್ರ್ಯ ಅಂತ ಇಪ್ಪತ್ತೈದರ ಸ್ವಾತಂತ್ರ್ಯ ಅಂತ ನಾವು ಹೇಳ್ಕೋಬಹುದು ಇನ್ನ ಇಲ್ಲಿಂದ ಯಾಕಂದ್ರೆ ಇಲ್ಲಿ ತನಕ ನಮ್ಮನ್ನು ಯಾವ ತರ ಕಡೆಗೆ ನಮ್ಮ ಕಡಕ ಕಡ್ಸ ಬಂದಿದ್ರು ಇವಾಗ ನಮಗೆ ಎಲ್ರು ಅಧಿಕಾರಿಗಳು ನಮ್ಮ ಬೇರೆ ಅದರ ಅದರ್ಸು ನಮ್ಗೆ ಇವಾಗ ನಮಗೆ ಒಟ್ಟು ಒಟ್ಟಾಗಿ ಬರ್ತಾ ಇದಾರೆ ಇದರಿಂದ ನಾವು ಇಲ್ಲಿಂದ ನಾವು ಹೊಸ ಸ್ವಾತಂತ್ರ್ಯ ಪ್ರಾರಂಭ ಮಾಡೋಣ ಇಲ್ಲಿಂದ ನಾವು ಒಂದು ಹೊಸ ದಿಕ್ಕನ್ನೇ ಬದಲಾವಣೆ ಮಾಡುವಂತ ರೀತಿಯಲ್ಲಿ ನಾವು ನಡ್ಕೋಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಜೈ ಭೀ